Ramachari ಧಾರಾವಾಹಿಗೆ ವೀಕ್ಷಕರಿಂದ ಉತ್ತಮ ರೆಸ್ಪಾನ್ಸ್ ಸಿಗುತ್ತಿದೆ. ಟಿಆರ್ಪಿಯಲ್ಲೂ ರಾಮಾಚಾರಿ ಉತ್ತಮ ಸ್ಥಾನವನ್ನು ಕಾಯ್ದುಕೊಂಡು ಮುನ್ನುಗ್ಗುತ್ತಿದೆ. ಈ ನಡುವೆ ರಾಮಾಚಾರಿ ಸಹೋದರ ಕಿಟ್ಟಿಯ ಹೊಸ ಅಧ್ಯಾಯ ಶುರುವಾಗಿದೆ. ಇದು ಸದ್ಯದ ಸೀರಿಯಲ್ ಸ್ಟೋರಿ. ಇನ್ನು ಮೊನ್ನೆ ಮೊನ್ನೆಯಷ್ಟೇ ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ತಂಗಿ ಪಾತ್ರದಲ್ಲಿ ನಟಿಸುತ್ತಿದ್ದ ಪ್ರಿಯಾಂಕಾ ಸುರೇಶ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ವೃತ್ತಿಯಲ್ಲಿ ನಟಿ, ಮಾಡೆಲ್ ಆಗಿರೋ ನಟಿ ಪ್ರಿಯಾಂಕಾ ಅವರು ವಿಜಯ್ ಎಂಬುವರ ಜೊತೆ ಮದುವೆಯಾಗಿದ್ದಾರೆ. ಅದ್ದೂರಿಯಾಗಿ ಜರುಗಿದ ವಿವಾಹದಲ್ಲಿ ಕಿರುತೆರೆ ಕಲಾವಿದರು ಭಾಗಿಯಾಗಿದ್ದರು. ಅದರಲ್ಲೂ ಪ್ರಿಯಾಂಕಾ ಸುರೇಶ್ ಅವರ ಆಪ್ತ ಗೆಳತಿಯಾಗಿರೋ ಚಾರು mouna guddemane ಅವರು ಕೂಡ ಭಾಗಿಯಾಗಿ ವಿಶ್ ಮಾಡಿದ್ದಾರೆ. ಇನ್ನು ಇದೀಗ ನಟಿ mouna guddemane ಅವರು ಸ್ನೇಹಿತೆ ಹಾಗೂ ಸಹನಟಿಯ ಮದುವೆಯಲ್ಲಿ ಮಿರಮಿರ ಮಿಂಚಿದ್ದಾರೆ. ಇನ್ನು ಇದೇ ಫೋಟೋಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಇದೇ ಫೋಟೋಸ್ ನೋಡಿದ ಅಭಿಮಾನಿಗಳು ಅಪ್ಪ ಏನ್ ಮುದ್ದಾದ ನಗು, ಅಪ್ಪಟ ಅಪರಂಜಿ ನಮ್ಮ ಚಾರು ಅಂತ ಕಮೆಂಟ್ಸ್ ಅನ್ನು ಹಾಕುತ್ತಿದ್ದಾರೆ.